ಅದ್ಯಾವುದೋ ಒಂದು ಹುಡುಗ ಹೇಳವ್ನೆ, ಯಾಕೆ ನಿಮ್ಗೆ ಅವ್ರ ಕಂಡ್ರೆ ಆಗಲ್ಲ, ತಿಕಾವ್ರಿ, ಯಾಕ ಅವ್ರು ಬೆಳೀತಾವ್ರ ಅಂತ ಹೊಟ್ಟೆ ಉರಿ.
ಸರ್, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಜಾತ್ರೆ ಅದ್ದೂರಿಯಾಗಿ ನಡೀತದೆ. ತಮ್ಮ ಒಂದು ಇಚ್ಛೆ, ಎಷ್ಟು ಜೊತೆ ಎತ್ಗಳನ್ನ ಬರ್ಬೋದು, ಯಾವ ರೀತಿ ನಡೆಸ್ಬೇಕು ಅನ್ನೋ ಪ್ಲಾನ್ ಇದೆ ಇದೆ ಸರ್ ತಮಗೆ?
ಮೇಡಮ್, ಇದು ನಮ್ಮ ತಾತನ ಕಾಲದಿಂದ ಬಂದೈತೆ, ಮಾಡಿ ಮಾಡಿ ನಮ್ಮ ರೂಢಿ ಐತೆ, ಅದೇ ರೀತಿನಲ್ಲೇ ಮಾಡ್ತೀವಿ ಮೇಡಮ್.
ಹ್ಞೂ
ಹೊಸ್ದಾಗಿ ಪ್ರಿಪ್ರೇಷನ್ ಮಾಡೋದೇನೂ ಇಲ್ಲ. ಏನು ನಾನು ಹೊಸ್ದಾಗಿ ಒಂದು ಐದಾರು ವರ್ಷಕ್ಕೆ ಮುಂಚೆ ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದೇನೆ ಅಂತಂದ್ರೆ, ಆರು ಆಗಳ ಹಾಕಿದ್ರೆ ವೇಸ್ಟ್ ಎತ್ಕೊಂಡೋಗಿ ಹಾಕ್ಬಿಡ್ತಾರೆ ಅಂತ ಅಂದ್ಬಿಟ್ಟು ನಮ್ಮ ಕಡೆದು ಗುರ್ತಿರ್ಬೇಕಂತ ಅಂದ್ಬಿಟ್ಟು ಶಾಲ್ವಾಗಳು ಹಾಕ್ತಾ ಇದ್ದೀನಿ ನಾನು ನಮ್ಮ ಕಡೆಯಿಂದ.
ಹ್ಞೂ ನಿಮ್ಮ ಕಡೆಯಿಂದ. ಹ್ಞೂ
ನಮ್ಮ ಹುಡುಗರಿಗೆ ಎಲ್ರಿಗೂ ನಮ್ಮ ಅಭಿಮಾನಿಗಳಂತ ಬರೋರ್ಗೆ ಟೀ ಶರ್ಟ್ಸ್ ಕೊಡ್ತೀನಿ ಆವತ್ತು ಆ ಮೆರವಣಿಗೆ ದಿನ.
ಹಾಂ ಹ್ಞೂ
ಮಾಮೂಲಿ ಊಟ ಇದ್ದೇ ಇರ್ತದೆ. ಒಂದಿನ ನಾನ್ ವೆಜ್ ಮಾಡ್ತೀರಿ, ಇನ್ನು ಮಿಗಿಲಿದ್ದು ಜಾತ್ರೆಗಿರೋಷ್ಟು ದಿನಾನು ಊಟ ಹಾಕ್ತೀನಿ ಮೇಡಮ್.
ಹ್ಞೂ ಎಲ್ಲೆಲ್ಲಿಂದ ಬರ್ಬೋದು ಸರ್ ನಿಮ್ಮ ಕಡೆ?
ಅಯ್ಯೋ, ಅದು ಸಾಧ್ಯ ಇಲ್ಲ. ಮೂರು ನಾಲ್ಕು ರಾಜ್ಯದಿಂದ ಬರ್ತಾರೆ, ಆಂಧ್ರ, ತಮಿಳ್ನಾಡು, ನಮ್ಮ ಕರ್ನಾಟಕದ ಮೂಲೆ ಮೂಲೆಯಿಂದ ಬರ್ತಾರೆ.
ಹ್ಞೂ ಹಾಂ
ಅಣ್ಣ ತಮ್ಮಂದ್ರು, ಅಕ್ಕ ತಂಗಿರು, ಅಯ್ಯೋ ಮುದುಕಿರು, ಮೋಟ್ರು, ಮುದುಕರು ಹೇಳಕ್ ಸಾಧ್ಯ ಇಲ್ಲ. ಎಲ್ಲ ನಮ್ಮ ಅಜ್ಜಿ ತಾತ ಅಂತ ನಾನು ತಿಳ್ಕೊಂತೀನಿ. ಆಶೀರ್ವಾದ ಮಾಡ್ತಾರೆ ಬಂದು ನನ್ನ.
ಹ್ಞೂ
ಒಂದ್ಸಲಿ ವಿಡಿಯೋ ನೀವು ನೋಡ್ಬೋದು, ಕ್ರೌಡ್ ಜಾಸ್ತಿ ಆಗ್ಬಿಡ್ತು.
ಹೌದು,
ಒಬ್ರು ವಯಸ್ಸಾದವರು ನಮ್ಮ ಅಜ್ಜಿ ಥರ ಅವ್ರೆ, ಏ ವರ್ತೂರಪ್ಪ, ಏ ವರ್ತೂರಪ್ಪ, ನಾನು ಅಲ್ಲಿಂದ ಬಂದಿದ್ದೀನಿ, ಬಾ ಇಲ್ಲಿ ಬಾ ಇಲ್ಲಿ ಅಂತ. ಆ ಪ್ರೀತಿಗೆ ನಾವು ಬೆಲೆ, ಹೌದು, ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ.
ನಿಮ್ಮನ್ನು ನೋಡ್ಬೇಕಂತಾನೆ ಒಂದು. ಹೌದು ಸರ್.
ಆಮೇಲೆ ಈ ಸಲಿನೂ ನಮ್ಮ ಸ್ನೇಹಿತರು ಸೆಲೆಬ್ರಿಟಿಗಳು ಬರ್ತಾರೆ, ಸೀರಿಯಲ್ ಆ್ಯಕ್ಟರ್ಸ್. ಯಾಕಂದ್ರೆ ಸೀರಿಯಲಲ್ಲೇ ನೋಡಿರ್ತಾರೆ, ಅವ್ರನ್ನೆಲ್ಲ ಹೊರಗಡೆ ನೋಡೋಕ್ಕಾಗಲ್ಲ, ಅವ್ರನ್ನ ಕರೆಸ್ತೀನಿ.
ಹೌದು. ಹ್ಞೂ
ನಮ್ಮ ಪ್ರಿಯಾಂಕ್ ಅವ್ರು ಇರ್ಬೋದು, ನಮ್ರತ ಇರ್ಬೋದು, ನಮ್ಮ ಬೆಂಕಿ ತನೀಶ್ ಅವ್ರು ಇರ್ಬೋದು, ಬರ್ತಾರೆ ಅವರೆಲ್ಲ. ಆಮೇಲೆ ಇದು ಅವತ್ತಿಂದ ಇರೋದೆಲ್ಲ ಕುಣಿಯೋಕ್ಕಾಗ್ದಿರ ಇರೋರ್ನೆಲ್ಲ ಡೊಂಕನ್ನೋದು, ಅವ್ರನ್ನ ಎಲ್ಲಿ ನಾವೇನು ಹುಡುಕ್ಬೇಕಾಗಿಲ್ಲ, ಅವರೇ ಬಂದು ನಿಂತ್ಕೊಂತಾರೆ, ನಾವೇ ಅವರು ನಾವೇ ಅವರು ಅಂತ.
ಎಲ್ಲ ಡೋನ್
ನಾವೇನು ಹುಡ್ಕೋದೇನು ಬೇಕಾಗಿಲ್ಲ. ಹೌದಾ? ಮೊಸರಲ್ಲಿ ಕೂಡ ಕಲ್ಲು ಹುಡ್ಕ್ಬಿಡ್ತಾರೆ, ಹಸು ಕೆಚ್ಚಲಿಂದ ಬರೋ ಹಾಲು ಅದರಲ್ಲೂ ಕಲ್ಲು ಹುಡುಕ್ತಾರೆ.
ಕಲ್ಲು ಹುಡುಕ್ತಾರೆ
ಅಂದ್ರೆ ಲೆಕ್ಕ ಹಾಕ್ರಿ ಇವ್ರು ಟ್ಯಾಲೆಂಟ್ ಇನ್ನು ಎಷ್ಟಿರ್ಬೇಕು.
ಸರ್. ಈಗ ಸ್ವಲ್ಪ ಅಭಿಮಾನಿ ಜಾಸ್ತಿನೇ ಆಗಿರ್ಬೋದು ಅನ್ಸುತ್ತೆ ಅಲ್ವಾ ಬಿಗ್ ಬಾಸ್ಗೆ ಹೋಗಿ ಬಂದ್ಮೇಲೆ?
ಏ ಮೇಡಮ್, ಜಾಸ್ತಿ ಗೀಸ್ತಿ ಅಲ್ಲ, ಅದ್ರ ಲೆಕ್ಕಾಚಾರನೇ ಬೇರೆ.
ಹ್ಞೂ ಅದರಲ್ಲೂ
ನಾವು ಆಮೇಲೆ ಪ್ರೀತಿಸೋರೆಲ್ಲ ನನ್ನ ಮನ್ಸಾಗ ಅವ್ರೆ, ಇವರೆಲ್ಲ ನಮ್ಮ ಎದುರುಗ ಅವ್ರೆ ಅಂತ ಹೇಳ್ತೀನಿ ನಾನು, ಬೇರೆ ಹೇಳಕ್ಕಲ್ಲ ಹೋಗಲ್ಲ.
ಹ್ಞೂ
ನನ್ನ ಎದುರುಗ ಇರ್ತಾರೆ ಇವ್ರು, ಯಾವಾಗೂ ನಾನು ವಾಚ್ ಮಾಡ್ತಾ ಇರ್ತಾರಲ್ಲ, ನನ್ಗೆ ಅದರಿಂದ ನಾನು ಪ್ಲಸ್ಸೇನೆ, ಮೈನಸ್ ಅಂತೂ ದೇವರಣೆ ಇಲ್ಲ ಮೇಡಮ್. ನಾನು ತೋಚೆ ಅವ್ರ ಭಗವಂತನ ಒಂದೇ ಕೇಳೋದು ಎಲ್ರಿಗೂ. ಏನಂದ್ರೆ ಒಂದೇನು ಹೇಳಿ ಕೇಳ್ಕೊಂತೀನಿ ಅಂದ್ರೆ, ಭಗವಂತ ಇವ್ರಿಗೆಲ್ಲ ಒಳ್ಳೇದು ಮಾಡು, ಎಷ್ಟು ಒಳ್ಳೇದು ಮಾಡು ಅಂದ್ರೆ ಇನ್ನೊಬ್ರ ಬಗ್ಗೆ ಮಾತಾಡಕ್ ಕೂಡ ಇವ್ರಿಗೆ ಬಿಡು ಸಿಕ್ಕಬಾರ್ದು, ಅಷ್ಟು ಒಳ್ಳೇದು ಮಾಡು ಸ್ವಾಮಿ ಅಂತ ನಾನು ಕೇಳೋದು ಅಲ್ವಾ ಮೇಡಮ್.
ಟೈಮ್ ಇರಬಾರ್ದು. ಹೌದು
ಯುದ್ಧಗಳು ನಡೀತಾ ಇರಲಿಲ್ಲ, ಈ ತಂದಿಕೋರು ಇಲ್ಲ ಅಂದಿದ್ರೆ ಯುದ್ಧಗಳು ನಡೀತಾ ಇರಲಿಲ್ಲ, ಸಂಸಾರಗಳು ಕಿತ್ತೋತಾ ಇರಲಿಲ್ಲ, ನಿಜನ ಸುಳ್ಳ, ಕೊಲಿಗಳಾತಾ ಇರಲಿಲ್ಲ, ಸುಲ್ಗಿಗಳಾತಾ ಇರಲಿಲ್ಲ.
ಹೌದು, ಕಿತ್ತೋಗ್ತಾ ಇರಲಿಲ್ಲ. ಹೌದು ಸರ್.
ಈ ಏಳ್ಮಿನ್ರಿಗಳು ಕುಡ್ದವ್ರು ಬಂದು ಸಂಸಾರದಾಗ ಅದೇನೋ ಕಂಡಗಕ್ಕ ಒಂದೇ ತೊಟ್ಟು ಅಂತಾರೆ, ಹಂಗೆ ಹುಳಿ ಹಿಂಡಿದ್ರೆ ಡಮಾರ್ ಅದಕ್ಕೆ ಕಿವಿ ಕೊಡ್ದಿರ ಇದ್ರೆ ನಮ್ಮಂತ ಉತ್ತಮರು ಇಲ್ಲ.
ಉಳಿ
ನಿಜವೇನಾ?
ಹೌದು ಸರ್.
ಓಕೆ,
ಸರ್, ನಿಮ್ಮ ಅಭಿಮಾನಿಗಳೇ ಆಸೆ ಪಡೋ ಥರ ವರ್ತೂರ್ ಸಂತೋಷ್ ಮತ್ತೆ ಬಿಗ್ ಬಾಸ್ ತನಿಷಾ ಸೂಪರ್ ಜೋಡಿ, ಎಲ್ಲ ಒಂದ್ ಕಡೆ ಫ್ಯೂಚರ್ ಜೋಡಿ ಆಗ್ತಾರೆ ಅನ್ಕೊಂಡಿದ್ರು.
ಹೌದು, ಹಂಡ್ರೆಡ್ ಪರ್ಸೆಂಟು ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾವು ಫ್ಯೂಚರು ಜೋಡಿನೇ, ಫ್ರೆಂಡ್ಸು, friends for ever.
ಆದ್ರೆ ನೀವು ಅಕ್ಕ ಅಂತ ಒಂದು ವಿಡಿಯೋದಲ್ಲಿ ಅಂದ್ಬಿಟ್ಟಿದ್ರ, ಪಾಪ ಎಷ್ಟೋ ಜನ ನಿಮ್ಮ ಅಭಿಮಾನಿಗಳದ ಹರ್ಟ್ ಆಗಿದೆ ಸರ್.
ಮೇಡಮ್, ಇವಾಗ ಅದು ಏನಂತಂದ್ರೆ ತನಿಷಾ ಅಕ್ಕನ್ಕ ಜೈ ಅಂದ್ಬಿಟ್ಟೆ ಆಯ್ತಾ. ಫ್ರೆಂಡು ಫ್ರೆಂಡೇನೆ.
ಹೌದು ಸರ್.
ಯಾಕಂತಂದ್ರೆ ನಾವು ಒಳಗಡೆ ಹೋದಾಗ, ಆಮೇಲೆ ಸ್ಟಾರ್ಟಿಂಗ್ ನಾನು ಹೋದಾಗ ಅವ್ರನ್ನ ಅಕ್ಕನೇ ಅಂದ್ಬಿಟ್ಟಿದ್ದಿದ್ದು ಸ್ಟಾರ್ಟಿಂಗ್.
ಹಾಂ.
ಆಮೇಲೆ ಒಳ್ಳೆ ಸ್ನೇಹಿತೆ ನೋಡ್ರಿ, ಮನ್ಸಲ್ಲಿ ಒಂದು ಈಚೆ ಒಂದು ಇಲ್ಲ ಆಕೆ ಹತ್ರ. ನಾನು ಅವಳು ಒಳ್ಳೆ ಫ್ರೆಂಡ್ಸೇನೆ, ಅದ್ರಲ್ಲಿ ಎರಡು ಮಾತಿಲ್ಲ.
ಹ್ಮ್.
ಆಮೇಲೆ ಅದು ಮೇಯ್ನು ನಿಮ್ಕ ಈ ಮೀಡಿಯಾದವ್ರಿಗೆ ಅದೊಂದೈತೆ, ಅದು ಅನ್ಕೋಕ್ ಆಗಲ್ಲ ಅನ್ನೋ ರೀತಿ ಪೋರ್ಟ್ರೇಟು. ಇವಾಗ ನಾಳೆ ನಾಳಿದ್ದು ನಾನು ತನಿಷಾನ ಭೇಟಿ ಆಗ್ತಾ ಇದ್ದೀನಿ.
ಹೌದು.
ಚೆನ್ನಾಗೇ ಇದ್ದೀರ, ಅವೆಲ್ಲ ಏನೂ ಇಲ್ಲ.
ಹ್ಮ್.
ಗೊತ್ತಲ್ಲ ನಿಮಗೆ, ಮಿಯಾ ಮಿಯಾ ಬೇಕು ಹೋಯ್ತಂದ್ರೆ ಇವಾಗ ತಾನೇ ಆ ಬನ್ನೇರ್ಘಟ್ಟ ಫಾರೆಸ್ಟಿಂದ ಹುಲಿ ತಪ್ಸ್ಕೊಂಡು ಇಲ್ಲೇ ಹೋಯ್ತು, ನಾವೇ ನೋಡಿದ್ರಿ ಅಂತಾರೆ.
ಹುಲಿ ಹೋಯ್ತು.
ಹೌದಾ?
ಹೌದು ಸರ್.
ಹಾಂ, ಯಾವುದೋ ಒಂದು ಬೈಕಿದ್ರೆ ಸರಿ, ಲಾಲ್ ಬಾಗ್ ನಾವೇ ತಗೊಂಬಂದಿದ್ದು ಅಂದ್ಬಿಡ್ತಾರೆ. ಹೆಂಗೆ?
ಹೌದು
ಹಾಂ, ಅದಕ್ಕೆಲ್ಲ ನಾವು ಕಿವಿ ಇದು ಕೊಡಬಾರ್ದು ಅಷ್ಟೇ.
ಸರ್. ಇವತ್ತಿನ ಯಂಗ್ಸ್ಟರ್ಸ್ಗೆ ಏನು ಹೇಳ್ತೀರಾ ಸರ್? ನಿಮ್ಮನ್ನ ನೋಡಿ ನಿಮ್ಮನ್ನ ಒಂದು ರೋಲ್ ಮಾಡೆಲ್ ಆಗಿ ಹಳ್ಳಿಕಾರ್ ತಳಿಗಳ ಒಂದು ಅಭಿವೃದ್ಧಿಗೆ ಬರುವಂತಹ ನಿಮ್ಮ ಅಭಿಮಾನಿಗಳಿದ್ದಾರೆ, ಅವ್ರಿಗೆ ಏನು ಹೇಳ್ತೀರಾ ಸರ್ ಯಂಗ್ಸ್ಟರ್ಸ್?
ಏನು ಬೇಡ, ನೀವು ಬಂದಿರೋ ಜಾಗದಲ್ಲಿ ನೀವು ಎಷ್ಟು ಅಭಿವೃದ್ಧಿ ಆಗೈತೆ ಹಳ್ಳಿಕಾರು.
ಹ್ಮ್.
ಅವಾಗ ನಾನು ಫೋನ್ ಮಾಡಿ ಮಾತಾಡ್ಸ್ದೆ, ಆ ಹುಡುಗರೆಲ್ಲ ಯಾರು?
ನಿಮ್ಮ ಅಭಿಮಾನಿಗಳು.
ಕರೆಕ್ಟಾ?
ಹೌದು ಸರ್.
ಇಷ್ಟೇ ನಾವು ಮಾಡಿರೋದು. ಅವತ್ತು ಹೇಳ್ದೆ ನಾನು, ಇವತ್ತು ಅದು ನಡೀತೈತೆ.
ಹ್ಮ್.
ಕೋಟಿ ರೂಪಾಯಿ ಓರಿ ಅಲ್ಲ, ಕೋಟಿ ಓರಿಗಳಾಗಬೇಕು ಹಳ್ಳಿಕಾರ್ ಓರಿ ನಮ್ಮ ಕರ್ನಾಟಕದಾಗ. ಹಂಡ್ರೆಡ್ ಪರ್ಸೆಂಟ್ ನಡೀತೈತೆ. ಇವತ್ತು ಅರ್ಧಕ್ಕೆ ಬಂದು ನಿಂತೈತೆ ಮೇಡಮ್, ಲಕ್ಷಗಳಲ್ಲಿ ಬಂದು ನಿಂತೈತೆ.
ಹೌದು ಸರ್.
ನೆಕ್ಸ್ಟ್ ಕೋಟಿ ಆಗೇ ಆಗ್ತೈತೆ. ಜೈ ಹಳ್ಳಿಕಾರ್ ಅನ್ನೋದು ನಡೆದೇ ನಡೀತದೆ. ಪಾಪ ಇನ್ನ ಕೆಲವರು ಓದ್ಕೊಂಡಿರೋ ಇರೋರು ಕಿವುಡ್ರು ಕುಡ್ರು ಅವ್ರೆ. ಇನ್ನ ಇನ್ನ ಪಾಪ ಅವರು ಮಕ್ಕಳು ಇನ್ನ ನಾಟಿದಾನೆ ಅಂತಾವೆ.
ಹ್ಮ್.
ಪಾಪ ಅವುಗಳಿಗೆ ಬುಕ್ಕಲ್ಲಿ ಇಲ್ಲ ಈ ವಿಡಿಯೋಗಳ ಮುಖಾಂತರ ಹೇಳ್ತೀನಿ, ಸೋಕಂ ನಾಟಿ ಹಸುನೇನೆ ಹಳ್ಳಿಕಾರಪ್ಪ, ಕರ್ನಾಟಕದ ಹೆಮ್ಮೆಯ ತಳಿ ಹಳ್ಳಿಕಾರ್. ಏನ ಕರ್ನಾಟಕದ ಹೆಮ್ಮೆಯ ತಳಿ ಹಳ್ಳಿಕಾರ್.
ಹೌದು ಸರ್.
ನನ್ನ ಮೇಲೆ ಕೋಪ ಇದ್ರೆ ನನ್ನ ಮೇಲೆ ಮಾಡು, ಬಸಪ್ಪನ ಮೇಲೆ ಮಾಡಕ್ ಹೋಗ್ಬೇಡ, ಉಳ್ಕೊಳಲ್ಲ. ಜೈ ಹಳ್ಳಿಕಾರ್ ಅನ್ಬಿಟ್ರೆ ಬಾಯ್ ಬಿದ್ದೋತೈತಾ?
ಏನಿಲ್ಲ ಸರ್.
ಏನನ್ನ ಬಿದ್ದೋತೈತಣ್ಣ? ಇನ್ನೆಷ್ಟು ಇರ್ಬೇಕು ನಿಮ್ಮ ಹೊಟ್ಟೆನಾಗಿ ಸಹ ಯೋಚನೆ ಮಾಡ್ರಿ. ನಾಗರಾವ್ ಕಲ್ಲಾಗಿ ಸಹ ನಿಮ್ ಎದೆ ಬಾಯೆಲ್ಲ ಮುನ್ಸೆ ವಿಷ ತಾನೆ. ನನಗೆ ಬೇರೆಯವ್ರು ಬಂದು ಕೇಳೋದು ಏನಣ್ಣ ಹಳ್ಳಿಕಾರ ಅಂತ, ಆಲ್ರೆಡಿ ಆಗೋಗೈತೆ ಅದು. ಟ್ಯಾಗ್ ನೇಮ್ ಅಲ್ಲ, ಬ್ರ್ಯಾಂಡು.
Brand name.
ಹೌದಾ? ಆ ಬ್ರ್ಯಾಂಡ್ ಹೇಳಕ್ ನಿನ್ಗೆ ಏಕತೆ ಇಲ್ಲ ಅಂತಂದ್ರೆ ಇದಿಲ್ಲ ಅಂತ ಅರ್ಥ. ಇದು ಎರಡು ಥರ ಐತೆ, ಒಂದು ಗುಂಡಿಗೆ, ಇನ್ನ ಒಂದು ಇನ್ನ ಒಂದು ಅರ್ಥ ಆಗ್ತದೆ ಅಲ್ವಾ? ಅದನ್ನ ಹೇಳಕ್ಕೂ ಗತ್ತು ಬೇಕು. ಜೈ ಹಳ್ಳಿಕಾರ ಅಂತ ಹೇಳಕ್ಕೂ ಗತ್ತು ಬೇಕು.
ಗತ್
ಆ ಗತ್ತು ಯೋಗ್ಯತೆ ನಿನ್ನ ಹತ್ರ ಇಲ್ಲ ಅಂತ ನೀನಾಗ ನೀನೇ ಪ್ರೂವ್ ಮಾಡ್ಕೊಂತ ಇದೀಯ. ನಿಜನಣ್ಣ? ತಪ್ಪೇನಿಲ್ಲ ಅಲ್ಲ. ಸೌತ್ ಇಂಡಿಯನ್ ಬ್ರೀಡಕ್ಕೆ ಪೂರಾ ಸೌತ್ ಇಂಡಿಯನ್ ಬ್ರೀಡ್ಗೆ ತಾಯಿ ಮೂಲ ಹಳ್ಳಿಕಾರ. ನಾನು ಹೇಳ್ತಾ ಇರೋದಲ್ಲ, ಇತಿಹಾಸ ಐತೆ, ಎತ್ಕೊಂಡು ನೋಡ್ರಿ. ಅದ್ರ ನಾನು ಗುರ್ಸಿದ್ಕ ನಿಮ್ ತಿಕಾ ಉರಿ ಅಂದ್ರೆ ನಾವೇನ್ ಮಾಡೋಣ? ಅದ್ಯಾರೋ ಒಂದು ಹುಡುಗ ಹೇಳವ್ನೆ, ಯಾಕೆ ನಿಮ್ಗೆ ಅವ್ರ ಕಂಡ್ರೆ ಆಗಲ್ಲ, ತಿಕಾ ಉರಿ, ಯಾಕ ಅವ್ರು ಬೆಳೀತಾವ್ರ ಅಂತ ಹೊಟ್ಟೆ ಉರಿ, ಹಂಗೆ ಇದು ಅಷ್ಟೇ ಇದು ಕತೆ ಅಲ್ವಾ?
ಇನ್ನೇನು ಹೇಳಕ್ ಏನು ಕದಲ್ಸಕ ಆಗಲ್ಲ, ನಿಜನಾ?
ಹೌದು.
ಹಿಂಗೆ.